ಇನ್ನು ಕಡಲ ನಗರಿ ಉಡುಪಿ, ಉಡುಪಿಯಲ್ಲೂ ಅಷ್ಟೆ ವರುಣನ ರುದ್ರ ನರ್ತನ. ತಗ್ಗು ಪ್ರದೇಶಗಳಿಗೆ, ಗದ್ದೆಗೆ ನೀರು ನುಗ್ಗಿದೆ, ಅವಾಂತರ ಆಗಿದೆ. ಸಗ್ರಿ, ಗುಂಡಿಬೈಲು, ಚಕ್ರತೀರ್ಥ ಪ್ರದೇಶದಲ್ಲಂತೂ ಕೃತಕ ನೆರೆಯೇ ಆಗ್ಬಿಟ್ಟಿದೆ. ನಗರ ಪ್ರದೇಶಗಳಲ್ಲಷ್ಟೇ ಅಲ್ಲ, ಎಲ್ಲೆಡೆ ಅವಾಂತರ. ಕಡಲ ನಗರಿ ಉಡುಪಿಯ ಚಿತ್ರಣ ಗಮನಿಸ್ತಾ ಇದ್ದೀವಿ. ಎಲ್ಲೂ ನೋಡಿದ್ರೂ ನೀರು ಕಾಣಿಸ್ತಾ ಇದೆ. ಯಾವುದು ರಸ್ತೆ, ಯಾವುದು ಗದ್ದೆ, ಏನೂ ಕೂಡ ಗೋಚರವಾಗದ ರೀತಿಯಲ್ಲಿ ಎಲ್ಲೆಲ್ಲೂ ನೀರಾವರಿಸಿದೆ. ಎಲ್ಲವನ್ನೂ ತೇಲ್ಕೊಂಡು ಹೋಗ್ತಾ ಇರುವಂತ ಗಮನಿಸ್ತಾ ಇದ್ದೀವಿ. ಸಗ್ರಿ, ಗುಂಡಿಬೈಲು, ಚಕ್ರತೀರ್ಥ ಪ್ರದೇಶದಲ್ಲಿ ಕೃತಕ ನೆರೆ. ಹಲವು ಕಡೆಗಳಲ್ಲಿ ಕಾಮಗಾರಿಗಳು ಸಮರ್ಪಕವಾಗದೇ ಇರುವಂತಹ ನಿಟ್ಟಿನಲ್ಲಿ ಸಮಸ್ಯೆಗಳಾಗಿದೆ. ಈ ರೀತಿ ಉಡುಪಿ ನಗರ ಮತ್ತು ಮಣಿಪಾಲದಲ್ಲಿ ನೆರೆ.
ಉಡುಪಿಯಲ್ಲಿ ಇವತ್ತು ಜಬರ್ದಸ್ತ್ ಮಳೆ ಸುರಿತಾ ಇದೆ. ಬೆಳಗ್ಗಿನಿಂದಲೇ ನಿರಂತರ ಮಳೆ, 5-6 ಗಂಟೆಗಳ ಮಳೆ ಬಂದ ಪರಿಣಾಮ ಏನಾಗಿದೆ ಅನ್ನೋದನ್ನ ನಾವಿಲ್ಲಿ ಕರಾವಳಿ ಬೈಪಾಸ್ ಪರಿಸರದಲ್ಲಿ ನೋಡಬಹುದು. ನಗರದಲ್ಲಿ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇದೆ. ಇಲ್ಲೇನು ಅವೈಜ್ಞಾನಿಕವಾಗಿ ಕಾಮಗಾರಿ ಆಗಿರುವಂತಹದ್ದು ಇದಕ್ಕೆ ಒಂದು ಮೂಲ ಕಾರಣ ಅಂತಾನೆ ಹೇಳಬೇಕು. ಬೆಳಗ್ಗಿನ ಹೊತ್ತು ಎಲ್ಲರೂ ಕೂಡ ಬಹಳ ಅರ್ಜೆಂಟ್ನಲ್ಲಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈ ರೀತಿ ನೀರು ನಿಲುಗಡೆ ಆದಾಗ ವಾಹನ ಸಂಚಾರ ಬಹಳ ಕಷ್ಟ ಆಗುತ್ತೆ. ಪ್ರತಿಯೊಬ್ಬರಿಗೂ ಅವರ ಕೆಲಸಕ್ಕೆ ಹೋಗುದು, ಶಾಲೆಗೆ ಹೋಗುದು, ಹೀಗೆ ಇನ್ನೊಂದು ಮತ್ತೊಂದು ಕೆಲಸಗಳಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಹೋಗುವಾಗ ಈ ರೀತಿ ಬೆಳಗಿನ ಬೆಳಗ್ಗೆ ತೊಂದರೆ ಆಗಿಬಿಟ್ರೆ ಬಹಳ ಕಷ್ಟ ಅನ್ನುವಂಥದ್ದು. ಸೊ ಬಹಳ ಮಳೆ ಆಗ್ತಾ ಇದೆ. ರಾತ್ರಿ ಸ್ವಲ್ಪ ವಿರಾಮ ಇತ್ತು ಮಳೆಗೆ, ಆದರೆ ಬೆಳಗ್ಗಿನ ಜಾವದಿಂದ ಈ ಕ್ಷಣದವರೆಗೂ ಕೂಡ ಮಳೆ ಬರ್ತಾ ಇದೆ ಅನ್ನುವಂಥದ್ದು. ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಆರೆಂಜ್ ಅಲರ್ಟ್ ಇದೆ, ಆದರೆ ವಾತಾವರಣ ನೋಡಿದ್ರೆ ರೆಡ್ ಅಲರ್ಟ್ ಯಾವ ರೀತಿ ಇರುತ್ತೋ ಆ ರೀತಿ ಮಳೆ ಸುರಿತಾ ಇರೋದು. ಇಲ್ಲಿ ಏನಿಲ್ಲ ಅಂದ್ರೂ ಗಂಟಿನವರೆಗೂ ಕೂಡ ರಾಷ್ಟ್ರೀಯ ಹೆದ್ದಾರಿಯ ಈ ಪ್ರಮುಖ ಸರ್ವಿಸ್ ರೋಡ್ ಭಾಗದಲ್ಲಿ ನೀರು ನಿಂತಿರುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಮುಖ್ಯವಾಗಿ ಹಲವಾರು ಗೊಂದಲಗಳಿವೆ ಇವತ್ತು. ಏನಂದ್ರೆ ನಿನ್ನೆ ಅಷ್ಟೊಂದು ಮಳೆ ಇರಲಿಲ್ಲ, ಬೆಳಗಿನ ಜಾವ ಮಳೆ ಶುರುವಾಯಿತು. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಜೆ ಸಾರಲಾಗಿತ್ತು ಶಾಲೆಗಳಿಗೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ. ಆದರೆ ಉಡುಪಿ ಜಿಲ್ಲೆಯಲ್ಲಿ ಬೆಳಗ್ಗಿನವರೆಗೂ ಕೂಡ ರಜೆ ಕೊಟ್ಟಿರಲಿಲ್ಲ. ಇದರಿಂದ ಪೋಷಕರಲ್ಲಿ ಬಹಳ ಗೊಂದಲ ಉಂಟಾಗಿತ್ತು, ಮಕ್ಕಳನ್ನು ಶಾಲೆಗೆ ಕಳಿಸಬೇಕಾ ಬೇಡವಾ ಅನ್ನುವಂಥದ್ದು. ಕೊನೆಯ ಕ್ಷಣದಲ್ಲಿ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಆಯಾ ಶಾಲೆಗಳಿಗೆ ಬಿಟ್ಟು ಬಿಡ್ತೇವೆ ಅಂತೇಳಿ. ಸೊ ಸಾರ್ವತ್ರಿಕವಾಗಿ ಜಿಲ್ಲಾಧಿಕಾರಿಗಳಿಂದ ಆದೇಶ ಬರದೆ ಪೋಷಕರು ಮಕ್ಕಳಿಗೆ ರಜೆ ಇದೆ ಅನ್ನೋದನ್ನು ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಬೈಂದೂರು, ಕುಂದಾಪುರದ ಗ್ರಾಮೀಣ ಭಾಗದ ಪೋಷಕರಿಗೆ ಇದರಿಂದ ಬಹಳ ತೊಂದರೆ ಆಗಿದೆ. ಹೆಚ್ಚು ಅಂದ್ರೆ ಒಂದು ದಿನ ರಜೆ ಯಾಕೆ ನೀವು ಕೊಡುವುದಿಲ್ಲ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ 4-5 ದಿನ ರಜೆ ಕೊಡಲಾಗಿದೆ ಮಕ್ಕಳಿಗೆ, ನಮ್ಮಲ್ಲಿ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಪೋಷಕರ ಅಳಲು ಇರುವಂಥದ್ದು. ಆದರೆ ಜಿಲ್ಲಾಧಿಕಾರಿಗಳು ಹೇಳುವ ಮುಖ್ಯ ವಿಚಾರ ಏನಂತಂದ್ರೆ ಕೊನೆಯ ಕ್ಷಣದಲ್ಲಿ ರಜೆ ಕೊಟ್ಟರೆ ಎಷ್ಟೋ ಮಕ್ಕಳ ಮನೆಯಲ್ಲಿ ಪೋಷಕರು ಇರೋದಿಲ್ಲ, ಅವ್ರು ಎಲ್ಲಿಗೆ ಹೋಗಬೇಕು ಅನ್ನುವಂಥದ್ದು. ಸೊ ಎಲ್ಲ ಗೊಂದಲಗಳು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ನಾವು ಗಮನಿಸ್ತಾ ಬಂದಿದ್ದೇವೆ. ಆ ಗೊಂದಲ ಇವತ್ತು ಕೂಡ ಮುಂದುವರೆದಿದೆ ಅನ್ನುವಂಥದ್ದು. ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ಲುವಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ. ನಗರದ ಹಲವಾರು ಪ್ರದೇಶಗಳಲ್ಲಿ ಕೃತಕ ನೆರೆಯೂ ಕೂಡ ಉಂಟಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಮಳೆ ಇದೇ ರೀತಿ ಮುಂದುವರಿಯುತ್ತೆ. ಇನ್ನು ಆರೆಂಜ್ ಅಲರ್ಟ್ ಇರುವಂಥದ್ದು, ರೆಡ್ ಅಲರ್ಟ್ ಆದರೂ ಕೂಡ ಆಶ್ಚರ್ಯ ಇಲ್ಲ. ನಾಳೆಗೂ ಕೂಡ ಆರೆಂಜ್ ಅಲರ್ಟನ್ನು ನೀಡಲಾಗಿದೆ. ಕಳೆದ 10 ದಿನಗಳಿಂದ ಬರ್ತಾ ಇರುವಂಥ ಮಳೆ ಉಡುಪಿಯಲ್ಲಿ ವಿರಾಮ ತೆಗೆದುಕೊಳ್ಳೋದಕ್ಕೆ ಕೇಳ್ತಾನೆ ಇಲ್ಲ. ಆದರೆ ಒಂದು ರೀತಿಯಲ್ಲಿ ಏನಂದರೆ ಸ್ವಲ್ಪ ಹೊತ್ತು ಬಂದು ಸ್ವಲ್ಪ ಹೊತ್ತು ಬಿಡೋದ್ರಿಂದ ದೊಡ್ಡ ಅನಾಹುತಗಳು, ದೊಡ್ಡ ಅವಘಡಗಳು, ದೊಡ್ಡ ಮಟ್ಟದ ನೆರೆ ಆಗ್ತಾ ಇಲ್ಲ ಅನ್ನುವಂಥದ್ದು ನೆಮ್ಮದಿಯ ವಿಚಾರ. ಆದರೆ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಪ್ರತಿ ಮಳೆ ಬಂದಾಗಲೂ ಬೆಳಗಿನ ಹೊತ್ತು ಒಂದು ಗೊಂದಲದ ವಾತಾವರಣ ಇದ್ದೇ ಇದೆ ಮತ್ತು ಅದು ಇವತ್ತು ಕೂಡ ಮುಂದುವರೆದಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.